ದಾಂಡೇಲಿಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಣೆ. ಜನವರಿ ಒಂದರಂದು ಭೀಮಾ ಕೋರೆಗಾಂವ್ ಯುದ್ಧದ ವಿಜಯೋತ್ಸವವನ್ನು ದೇಶದಾದ್ಯಂತ ಶೋಷಿತ ಸಮುದಾಯಗಳು ಆಚರಣೆ ಮಾಡುತ್ತಿದ್ದು, ಈ ನಿಟ್ಟಿನಲ್ಲಿ ದಾಂಡೇಲಿ ನಗರದಲ್ಲಿಯೂ ಬುಧವಾರ ವಿವಿಧ ದಲಿತಪರ ಸಂಘಟನೆಗಳು ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಿತು. ಕರ್ನಾಟಕ ಬಹುಜನ್ ಚಳುವಳಿ ಸಂಘಟನೆಯ ವತಿಯಿಂದ ಬುಧವಾರ ಬೆಳಿಗ್ಗೆ ನಗರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವವನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ಬಹುಜನ್ ಚಳುವಳಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ದೇವೇಂದ್ರ ಮಾದರ್, ಸಂಘಟನೆಯ ಪದಾಧಿಕಾರಿಗಳಾದ ರವಿ ದಂಡಗಿ, ರಾಜಸಾಬ್ ಹಾವರ್ಗಿ, ಮಂಜುನಾಥ್ ಮೇತ್ರಿ, ರಾಮಚಂದ್ರ ಕಾಂಬ್ಳೆ, ಓಬತ್ತಿ ಗೋನ, ಪರಶುರಾಮ್ ಮಾದಿಗ ಹಾಗೂ ಸಂಘಟನೆಯ ಸದಸ್ಯರು ಉಪಸ್ಥಿತರಿದ್ದರು. ಇಂದು ಬುಧವಾರ ಸಂಜೆ ಏಳು ಗಂಟೆ ಸುಮಾರಿಗೆ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆ ಹಾಗೂ ಆದಿಜಾಂಬವಂತ ಸಂಘಟನೆಯ ವತಿಯಿಂದ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಿಸಲಾಯಿತು. ನಗರಸಭೆಯ ಆವರಣದಲ್ಲಿರುವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆಯನ್ನು ಮಾಡಿ ಗೌರವ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ರಾಜ್ಯ ಉಪಾಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್, ಸಂಘಟನೆಯ ಪ್ರಮುಖರುಗಳಾದ ಆಯಿಷಾ ಮುಕಾಶಿ, ಸದಾಶಿವ ಕಾಂಬ್ಳೆ, ಬಸವರಾಜ್ ಹರಿಜನ್, ಸುರೇಶ್ ಕೇದಾರಿ, ದತ್ತು ಮಾಳಿಗೆ, ಹನುಮಂತ್ ಹರಿಜನ್, ಎಚ್ ಗೋಪಾಲ್, ರಾಮು, ಹುಸೇನ್ ಮಿಯಾ, ಸೋನು, ಶಕೀಲಾ ಬಾನು, ದಲಿತ ಸಂಘರ್ಷ ಸಮಿತಿಯ ರಾಜೇಶ್ ಕಾಂಬ್ಳೆ, ಶ್ರೀನಿವಾಸ್ ಹರಿಜನ್ ಹಾಗೂ ಸಂಘಟನೆಯ ಪ್ರಮುಖರು ಮತ್ತು ಸದಸ್ಯರು ಉಪಸ್ಥಿತರಿದ್ದರು.
ಹದಿನೆಂಟುನೂರ ಹದಿನೆಂಟನೇ ಇಸ್ವಿ ಜನವರಿ ಒಂದು ನಾವು ವಿಜಯಶಾಲಿ ಆದಂಥ ದಿನ. ಡಿಸೆಂಬರ್ ಮೂವತ್ತೊಂದು ರಾತ್ರಿ ಒಂಬತ್ತು ಗಂಟೆಯಿಂದ ಸತತವಾಗಿ ಹನ್ನೆರಡು ಗಂಟೆಗಳ ಕಾಲ ಜನವರಿ ಬೆಳಗ್ಗೆ ಒಂಬತ್ತು ಗಂಟೆವರೆಗೆ ಯುದ್ಧ ಮಾಡಿದಂಥ ಭೀಮಾ ನದಿಯ ಬಳಿಯ ದಂಡೆಯಲ್ಲಿ ಇಪ್ಪತ್ತೆಂಟು ಸಾವಿರ ಎರಡನೇ ಬಾಜಿರಾವ್ ಎರಡನೇ ಬಾಜಿರಾವ್ ಪೇಶ್ವೆಗಳ ಸೈನಿಕರ ವಿರುದ್ಧ ನಮ್ಮ ಐದುನೂರು ಮಹಾರ್ ಜನಾಂಗದವರು ಸೇರಿ ಹನ್ನೆರಡು ಗಂಟೆಗಳ ಕಾಲ ಯುದ್ಧ ಮಾಡಿ ಗೆದ್ದಂಥ ದಿನ. ಹಾಗೂ ನಮ್ಮ ದಲಿತರಿಗೆ ಆಗಿನ ಕಾಲದಲ್ಲೂ ಕೂಡ ಶೋಷಣೆಯನ್ನು ತಡೆ ಹಿಡಿದಂಥ ಮೊಟ್ಟ ಮೊದಲ ನಮ್ಮ ನಾಯಕ ಎಂದರೆ ಅದು ನಮ್ಮ ಸಿದ್ಧನಾಯಕ. ಹಾಗಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಜನಿಸಿದ ನಂತರ ಅವರು ಪ್ರತಿ ವರ್ಷವೂ ಜನವರಿ ಒಂದರಂದು ಭೀಮಾ ಕೋರೆಗಾಂವ್ ಸ್ಮಾರಕಕ್ಕೆ ಹೋಗಿ ವಂದನೆಗಳನ್ನು ಸಲ್ಲಿ ಸಲ್ಲಿಸಿ ಬರುತ್ತಿದ್ದರು. ಹಾಗೂ ಅವರ ಜೀವಾವಧಿವರೆಗೂ ಸಹ ಅವರು ಒಂದು ದಿನವೂ ಕೂಡ ಜನವರಿ ಒಂದರಂದು ತಪ್ಪಿಸಿಲ್ಲ. ಹಾಗಾಗಿ ನಮ್ಮ ಮಹಾರ್ ಜನಾಂಗದವರಿಗೆ ಹೇಳಲು ಬಯಸುವುದೇನೆಂದರೆ, ಜನವರಿ ಒಂದು ನಮ್ಮ ಮಹಾರ್ ಜನಾಂಗದವರು ಗೆದ್ದಂಥ ದಿನ. ಹಾಗಾಗಿ ಇದನ್ನು ವಿಜಯೋತ್ಸವ ದಿನವೆಂದು ಆಚರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.